ಒಂದು ರಾಷ್ಟ್ರೀಯ ಚಿಂತನೆಯ ಲೇಪವನ್ನು ಕೊಡಲಿಕ್ಕೆ, ಸ್ಪರ್ಶವನ್ನು ಕೊಡಲಿಕ್ಕೆ, ಒಂದು ಟಚ್. ಆ ರಾಷ್ಟ್ರದ ಸ್ಪರ್ಶ, ರಾಷ್ಟ್ರೀಯ ಚಿಂತನೆಯ ಲೇಪ ನಮಗೆ ತಟ್ಟಿದಾಗ ಆಗ ನಾವು ಮಾಡ್ತಾ ಇರುವಂಥ ಕೆಲಸದಲ್ಲಿ ಒಂದು ಅದ್ಭುತ ಶಕ್ತಿ ನಿರ್ಮಾಣ ಆಗ್ತದೆ. ಶರಾವತಿ ನಿಮ್ಗೆ ಗೊತ್ತು, ನದಿ ಹರಿತಾನೆ ಇತ್ತು ಸಾವಿರಾರು ವರ್ಷಗಳಿಂದ, ಜೋಗಿನಲ್ಲಿ ಧುಮುಕ್ತಾ ಇತ್ತು. ಯಾರು ಅದನ್ನು ಗಮನಿಸಲಿಲ್ಲ. ಒಬ್ಬ ವಿಶ್ವೇಶ್ವರಯ್ಯ ಯೋಚನೆ ಮಾಡಿದರೆ ಇದು ಧುಮುಕಲ್ಲ, ಇದು ಅದ್ಭುತವಾದ ಶಕ್ತಿ ಇರಬೇಕು ಅಂತ ಯೋಚನೆ ಮಾಡಿ ಅದ್ಭುತ ಶಕ್ತಿಯನ್ನು ಒಂದು ಗಾಲಿಗೆ ಸೇರಿಸಿಬಿಟ್ಟು ವಿದ್ಯುತ್ ನಿರ್ಮಾಣ ಆಯಿತು. ಅದಕ್ಕೋಸ್ಕರ ಸಂಘದ ಹಿರಿಯರಿಗೆ ಅನಿಸಿದ್ದು ಈ ವಿದ್ಯಾರ್ಥಿ ಶಕ್ತಿ ಏನಿದೆ ಅಭೂತಪೂರ್ವವಾದಂಥ ಶಕ್ತಿ, ಅದಕ್ಕೋಸ್ಕರ ಇದನ್ನು ರಾಷ್ಟ್ರದ ಹಿತದೃಷ್ಟಿಯಿಂದ ರಾಷ್ಟ್ರೀಯ ಚಿಂತನೆಯನ್ನು ಇವರಿಗೆ ಹಚ್ಚುವುದರ ಮುಖಾಂತರ ಈ ರಾಷ್ಟ್ರವನ್ನು ಮತ್ತೆ ಜಗತ್ತಿನಲ್ಲಿ ಅದ್ಭುತವಾದಂಥ ಒಂದು ಶಕ್ತಿಯನ್ನಾಗಿ ಮಾಡಬೇಕು ಅಂತ ಹೇಳುವಂಥ ದೃಷ್ಟಿಯಲ್ಲಿ ವಿದ್ಯಾರ್ಥಿ ಪರಿಷತ್ ಹುಟ್ಕೊಂಡಿತ್ತು. ಆಯಿತು, ಸುಮಾರು ಒಂದು ಎಪ್ಪತ್ತು ಎಪ್ಪತ್ನಾಲ್ಕು ವರ್ಷ ಆಯಿತು. ಇನ್ನೊಂದು ಎರಡು ಮೂರು ವರ್ಷ ಹೋದರೆ ನೀವು ಎಪ್ಪತ್ತೈದನೇ ವರ್ಷವನ್ನು ಆಚರಣೆ ಮಾಡ್ತೀರ. ದೇಶದ ಸಮಸ್ಯೆಗಳಿಗೆ ಉತ್ತರ ಕೊಡುವಂಥವ್ರು ನಾವು. ಅದಕ್ಕೆ ನಾನು ಹೇಳಿದೆ, ವಿದ್ಯಾರ್ಥಿ ಶಕ್ತಿ ಅಂದರೆ ಭಾರಿ ದೊಡ್ಡ ಒಂದು ಶಕ್ತಿ ಅದು. ಇವತ್ತು ಆಗ್ತಾ ಇರುವಂಥ ಸಮಸ್ಯೆಗಳು ನಿಮಗೆ ಏನಾದ್ರು ಅರ್ಥ ಆಗ್ತಾ ಇದೆಯಾ? ಮೊನ್ನೆ ಮೊನ್ನೆ ಪಾರ್ಲಿಮೆಂಟ್, ಹೊಸ ಪಾರ್ಲಿಮೆಂಟ್, ಈ ಬಾರಿ ಹತ್ತು ವರ್ಷ ನಂತರ ಒಬ್ಬ ವಿಪಕ್ಷ ನಾಯಕ ಆದರು. ಆ ವಿಪಕ್ಷ ನಾಯಕ ಏನು ಮಾತಾಡಿದ್ರು? ಪಾರ್ಲಿಮೆಂಟಲ್ಲಿ ಮಾತಾಡಬಾರದ ಸಂಗತಿಯನ್ನು ಮಾತಾಡಿದರು. ಅವ್ರು ಯಾವುದೋ ದೇವರ ಚಿತ್ರಗಳನ್ನು ತೋರಿಸಿ ಹಿಂದೂ ಅಂದರೆ ಒಂದು ಹಿಂಸೆ ಹಿಂಸೆ, ಮೋಸ, ವಂಚನೆ ಎಲ್ಲ ಬೇಕು. ಅದಕ್ಕೆ ಬೆಂಬಲವಾಗಿ ತಮಿಳುನಾಡಿನಲ್ಲಿ ಕಳೆದ ಒಂದು ವರ್ಷದಿಂದ ಮಾತಾಡ್ತಾ ಇರುವಂತ ಸನಾತನ ಧರ್ಮವನ್ನು ನಾಶ ಮಾಡ್ತೇವೆ ಅಂತ ಹೇಳಿದಂತ ರಾಮ ಅಂದ್ರೆ ಯಾರ್ರೀ, ಅವನಿದ್ದ ಅಂತ ಹೇಳಿದಕ್ಕೆ ಆಧಾರ ಏನು ಅಂತ ಹೇಳೋರೆಲ್ಲ ಮಾತಾಡಿದ್ರು. ಕಳೆದ ಎರಡು ದಿವಸಗಳಿಂದ ಒಂದು ದೊಡ್ಡ ಚರ್ಚೆ ನಡೀತಾ ಇದೆ. ಅದಂದ್ರೆ ಈ ದೇಶದಲ್ಲಿ ಮುಸಲ್ಮಾನರಿಗೆ ತನ್ನದೇ ಆದಂತ ಒಂದು ಸಂಸ್ಥೆ ಇದೆ, ಅದಕ್ಕೆ ವಕ್ಫ್ ಅಂತ ಹೆಸರು. ಆ ವಕ್ಫ್ ಏನಿದೆ ಅಂತ ಕೇಳಿದರೆ ಇವತ್ತು ಇಡೀ ದೇಶದಲ್ಲಿ ಒಂಬತ್ತು ಲಕ್ಷ ಎಕರೆ ಭೂಮಿ ಅದರ ಕೈಯಲ್ಲಿದೆ. ಮೊದಲನೇ ಸ್ಥಾನ ಇರುವುದು ರೈಲ್ವೆಯವರಿಗೆ, ಅವರಿಗೆ ಒಂದು ನೂರು ರಷ್ಟಿದೆ. ಆಮೇಲೆ ರಕ್ಷಣಾ ವ್ಯವಸ್ಥೆ ಅವರಿಗೊಂದು ಎಪ್ಪತ್ತೆರಡಿದೆ. ಇವರಿಗೆ ಒಂಬತ್ತು ಲಕ್ಷ ಎಕರೆಯಷ್ಟು ಜಾಗ ಇವರ ಕೈಯಲ್ಲಿದೆ. ಹಾಗೆ ಅಂತ ಕೇಳಿದ್ರೆ ಯಾವುದೇ ಭೂಮಿಯನ್ನು ಅವ್ರು ಕೇಳ್ಬೋದು, ಇದು ಹಿಂದೆ ನಮ್ಮ ಅಪ್ಪ ಇದ್ದ, ಅಜ್ಜ ಇದ್ದ, ಇಲ್ಲೊಂದು ಗೋರಿ ಇದ್ದು ಅಂದಾಗ. ತಮಿಳುನಾಡಿನಲ್ಲಿ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನವು ಅದರ ಹಿಂದೆ ನಾವೇನುದು ಆ ಗ್ರಾಮ ಇಡೀ ನಮ್ಮ ದೊಡ್ಡ ವಕ್ಫಿಗೆ ಸೇರಿಸಿದ್ದಾರೆ. ಗುಜರಾತ್ನಲ್ಲಿ ಒಂದು ಸೇರಿಸಿದ್ದಾರೆ, ಯಾರು ಬೇಕಾದ್ರೆ ಏನ್ ಬೇಕಾದ್ರೆ ಹೇಳಿ, ಯಾವ ಭೂಮಿಯಲ್ಲಿ ನೀವು ಇದ್ದೀರಾ, ನಿಮ್ಮ ಭೂಮಿಯನ್ನು ಇವತ್ತಲ್ಲದೆ ನಾಳೆ ಅದು ವಕ್ಫ್ ಭೂಮಿ ಅಂತ ಹೇಳ್ಬೋದು, ಮುಸಲ್ಮಾನರು ತನ್ನ ಕೈಗೆ ತಗೊಳ್ಬೋದು, ಇಲ್ಲದ್ರೆ ಹಾಗೆ ಆಗೋಲ್ಲ ಅಂತ ಹೇಳಿದರೆ, ಹಾಗಾದ್ರೆ ನೀವು ನಮ್ಮ ಟ್ರಿಬ್ಯುನಲ್ ಇದೆ, ವಕ್ಫ್ ಟ್ರಿಬ್ಯುನಲ್, ಅದಕ್ಕೆ ಅದರಲ್ಲಿ ಮುಸಲ್ಮಾನರು ಹೇಳಿದ್ರು, ಅವರು ನಿಮಗೆ ಎಲ್ಲಿ ಹೋಗ್ತಾರೆ ಅವರು. ಅದನ್ನು ಮುಂದೆ ನಾವೇನೋ ಕೋರ್ಟಿಗೆ ಕೊಂಡೋಗಿ ಹಾಕಿರಲಿಲ್ಲ. ಅದಕ್ಕೋಸ್ಕರ ಒಂದು ಚಿಂತನೆ ಈ ಸರ್ಕಾರ ಮಾಡಿದೆ. ಅದಕ್ಕೆ ಅಲ್ಲಿದ್ದಂಥ ಡಿ ಸಿಗೆ ಅಧಿಕಾರ ಇದೆ, ಅಲ್ಲಿದ್ದಂಥ ಅದಾದ ಮೇಲೆ ಹೈಕೋರ್ಟಿಗೆ ಹೋಗುವಂಥ ಅಧಿಕಾರ. ಅದು ಭಾರಿ ದೊಡ್ಡ ಗಲಾಟೆ. ಗಲಾಟೆ ಎಲ್ಲವರೆಗೆ ಅಂತ ಕೇಳಿದ್ರೆ ಕಾಂಗ್ರೆಸ್ ಮತ್ತು ಬೇರೆ ಪಕ್ಷದವರೆಲ್ಲರೂ, ನೀವು ಮುಸಲ್ಮಾನರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೀರಾ, ಇಡೀ ದೇಶದಲ್ಲಿ ಒಂದು ಒಗ್ಗಟ್ಟಿತ್ತು, ಒಂದು ಒಕ್ಕೂಟದ ವ್ಯವಸ್ಥೆ ಇತ್ತು, ಅದನ್ನು ನೀವು ಹಾಳು ಮಾಡ್ತಾ ಇದ್ದೀರಾ ಅದು ಭಾರಿ ದೊಡ್ಡ ಗಲಾಟೆ, ಭಾರಿ ದೊಡ್ಡ ಗಲಾಟೆ ಕಳೆದ ಎರಡು ತಿಂಗಳಿಂದ ಆಗ್ತಾ ಇದೆ. ಅದೇ ಜನಕ್ಕೆ ಕಳೆದ ನಾಲ್ಕೈದು ದಿವಸದಿಂದ ಬಾಂಗ್ಲಾದೇಶದಲ್ಲಿ ಇಂಥ ಒಂದು ದೊಡ್ಡ ಕ್ರಾಂತಿಯಾಗಿಬಿಟ್ಟಿದೆ. ಅಲ್ಲಿದ್ದಂಥ ಹಿಂದಿನ ಪ್ರಧಾನಮಂತ್ರಿ ಹಸೀನರನ್ನು ಓಡಿಸಿದ್ದಾರೆ. ಭಾರಿ ದೊಡ್ಡ ಪ್ರಮಾಣದಲ್ಲಿ ಹಿಂದೂಗಳ ಮೇಲೆ ಅತ್ಯಾಚಾರ ಮಾಡಿದ್ದಾರೆ, ಹೆಣ್ಣಿನ ಹೆಣ್ಣೆಯ ಮೇಲೆ ಅತ್ಯಾಚಾರ ಮಾಡಿದ್ದಾರೆ, ಎಳ್ಕೊಂಡು ಎಳ್ಕೊಂಡು ಅತ್ಯಾಚಾರ ಮಾಡ್ತಾರೆ, ಗಂಡಿನ ಮೇಲೆ ಅತ್ಯಾಚಾರ ಮಾಡಿದ್ದಾರೆ. ಒಂದು ಭಾರಿ ಮಜಾ. ಇವತ್ತು ನಿನ್ನೆ ಪತ್ರಿಕೆ ಓದಿದೆ, ಅವರು ಒಬ್ಬನನ್ನು ಕೊಂದುಬಿಟ್ರು, ಒಬ್ಬ ಹಿಂದೂ. ಕೊಂದಾದ ಮೇಲೆ ಇವರಿಗೆ ಸಂಶಯ ಬಂದಂತೆ, ಸಂಶಯ ಬಂದ ಅವನು ಹಿಂದೂ ಮುಸಲ್ಮಾನ, ಅದಕ್ಕೆ ಮೂರು ಜನ ಶೆಡ್ಡಿನೆಲ್ಲ ಬಿಚ್ಚಿಟ್ರು. ಆಗ ಗೊತ್ತಾಯ್ತು ಅವನಿಗೆ ಅವನ ತುದಿ ಕತ್ತರಿಸಲಿಲ್ಲ, ಅದಕ್ಕೋಸ್ಕರ ಕೇಕ್ ಯಾಕೆ ಕೊಂದು ಹಿಂದೂನೇ ಕೊಂದಿದ್ದು. ಇಂಥ ಅತ್ಯಾಚಾರ ಬಾಂಗ್ಲಾದೇಶದಲ್ಲಿ ನಿರಂತರ ನಡೀತಾ ಇದೆ ಕಳೆದ ಎರಡು ಮೂರು ನಾಲ್ಕು ದಿವಸದಿಂದ. ಅವರ ಬಗ್ಗೆ ಕೇಳೋರು ಯಾರು? ಯಾರು ಮಾತಾಡಿದ್ರ? ಪಾರ್ಲಿಮೆಂಟಲ್ಲಿ ಯಾರು ಮಾತಾಡಿದ್ರ? ಬಿಜೆಪಿ ಬಿಟ್ಟು ಉಳಿದವರು ಯಾರು ಮಾತಾಡಲೇ ಇಲ್ಲ. ವಕ್ಫಿನ ಬಗ್ಗೆ ಮಾತಾಡಿದ್ದಾರೆ, ಮುಸಲ್ಮಾನರ ಅಧಿಕಾರದ ಬಗ್ಗೆ ಮಾತಾಡಿದ್ದಾರೆ, ಅವರಿಲ್ಲಿ ಉಳಿಬೇಕು, ಅಲ್ಪಸಂಖ್ಯಾತರಿಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಬೇಕು ಅಲ್ಲಿ ಹೇಳಿದರೆ, ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ಬಗ್ಗೆ ಯಾರು ಮಾತಾಡ್ತಾರೆ? ಮುಸಲ್ಮಾನ್ ನಾಯಕರೆಲ್ಲ ಹೇಳ್ತಾ ಇದ್ದಾರೆ ಎರಡ್ ಸಾವಿರದ ನಲವತ್ತೇಳಕ್ಕೆ ಇದನ್ನು ಮುಸಲ್ಮಾನ್ ರಾಷ್ಟ್ರ ಮಾಡ್ತೇವೆ ಅಂತ. ಇನ್ನೂ ಒಂದು ಸ್ವಲ್ಪ ಮುಂದಕ್ಕೆ ಹೋಗಿ ಓವೈಸಿ ಅಂತ ಒಬ್ಬ ಎಂ ಪಿ ಇದ್ದಾನೆ ಹೈದರಾಬಾದ್ನವನು, ಅವನು ಹೇಳಿದ ಮುಂದಿನ ಪ್ರಧಾನಮಂತ್ರಿ ಯಾರು ಗೊತ್ತಾ? ಅವನು ಹೇಳಿರುವಂಥದ್ದು ಒಬ್ಬಳು ಬುರ್ಕಾಧಾರಿ ಮುಸ್ಲಿಂ ಮುಂದಿನ ಪ್ರಧಾನಮಂತ್ರಿ. ಅವರು ಸ್ಪಷ್ಟ ಇದ್ದಾರೆ, ಅವರು ಭಾರಿ ಯಾವುದೇ ಮುಜುಗರ ಇಲ್ಲದೆ ಅವರ ಗುರಿ ಏನಿದೆ ಅದನ್ನು ನಿರ್ಣಯ ಮಾಡಿ ಹೇಳಿಬಿಟ್ಟಿದ್ದಾರೆ ಅವರು. ನಾವೇನಾದ್ರು ಯೋಚನೆ ಮಾಡಿದ್ರ ಹಿಂದೂ ಬದುಕುವುದು ಹೇಗೆ ಅಂತ ಯೋಚನೆ ಮಾಡಿದ್ರ? ಒಂದು ಮೂರ್ನಾಲ್ಕು ವರ್ಷಗಳ ಹಿಂದೆ ಉಡುಪಿಯಲ್ಲಿ ಒಂದು ಪ್ರಕರಣ ಆಯಿತು. ಒಂದು ಆರು ಜನ ಹುಡುಗಿಯರು, ಮುಸಲ್ಮಾನ್ ಹುಡುಗಿಯರು, ನಾವು ಹಿಜಾಬ್ ಧರಿಸಿ ಕಾಲೇಜಿಗೆ ಬರೋದು ಕೇಳಿದ್ದೀರಾ? ಗೊತ್ತಾಗಿದೆ ಯಾರಿಗಾದ್ರು? ಆದರೆ ಅಲ್ಲಿದ್ದಂಥ ರಾಷ್ಟ್ರೀಯ ಚಿಂತಕರು ಬಿಡಲಿಲ್ಲ, ಗಲಾಟೆ ಗಲಾಟೆ. ಮಜಾ ಏನಪ್ಪ ಅಂತ ಕೇಳಿದ್ರೆ, ಆ ಗಲಾಟೆ ಆಗಿ ಎರಡೇ ದಿನದಲ್ಲಿ ಆ ವಿಷಯ ಪಾಕಿಸ್ತಾನಕ್ಕೆ ತಲುಪಿ, ಅಂದರೆ ನಮ್ಮ ಗಡಿಗಳನ್ನು ದಾಟಿ ಪಾಕಿಸ್ತಾನ, ಅರಬ್ ದೇಶವನ್ನು ದಾಟಿ ಅಮೇರಿಕಕ್ಕೆ ಹೋಯ್ತು. ಅಮೇರಿಕದವರು ಕೇಳಿದರು, ಏನ್ರೀ ನೀವಲ್ಲಿ ಮುಸಲ್ಮಾನರಿಗೆ ಸರಿಯಾದ ವ್ಯವಸ್ಥೆಯನ್ನು ಮಾಡ್ತಾ ಇಲ್ವಾ? ಮುಸಲ್ಮಾನ ಮುಸಲ್ಮಾನ್ ಧರ್ಮವನ್ನು ಆಚರಣೆ ಮಾಡಲಿಕ್ಕೆ ನೀವು ಅಡ್ಡಿ ಮಾಡ್ತಾ ಇದ್ದೀರಾ ಅಂದರೆ ಇದರ ಹಿಂದೆ ಆಗಿದ್ದಾರೆ ನೋಡಿ. ಈಗ ಬಾಂಗ್ಲಾದೇಶದ ಈ ಪರಿಸ್ಥಿತಿ ಹಿಂದೆ ಕೂಡ ಅಮೇರಿಕ ನ್ಯೂಯಾರ್ಕ್ ಟೈಮ್ಸ್ ಅಂತ ಭಾರಿ ದೊಡ್ಡ ಒಂದು ಪತ್ರಿಕೆ ಅದೊಂದು ಲೇಖನ ಪ್ರಕಟ ಮಾಡಿದೆ. ಆ ಪ್ರಕಟ ಮಾಡಿದಂಥ ಲೇಖನದಲ್ಲಿ ಅದು ಹೇಳಿದರೆ, ಇವತ್ತಿನ ದಾಳಿ ಏನಾಗ್ತಾ ಉಂಟು, ಹಿಂದೂ ಪ್ರತೀಕಾರದ ದಾಳಿ ಅಂತ. ಅಂದ್ರೆ ಹಿಂದೂ ಮುಸಲ್ಮಾನರಿಗೆ ಹೊಡೆದಿದ್ದಾರೆ, ಅದಕ್ಕೋಸ್ಕರ ವಾಪಸ್ ಹೊಡೆದಿದ್ದಾರೆ ಅಂತ. ಅಂದ್ರೆ ಅಲ್ಲಿದ್ದಂಥ ಹಿಂದೂಗಳು ಗಲಾಟೆ ಮಾಡಿದ್ರು, ಅದಕ್ಕೋಸ್ಕರ ಪ್ರತೀಕಾರದ ಆ ಶಬ್ದವನ್ನು ತೆಗೆದುಬಿಟ್ಟಿದ್ದಾರೆ. ಅಂದ್ರೆ ಏನ್ ಬೇಕಾದ್ರೂ ಮಾತಾಡ್ಬೋದು ಹಿಂದೂಗಳ ವಿರುದ್ಧ ಅಂತ ಹೇಳುವಂಥದ್ದು ಇವತ್ತು ನಮ್ಮ ದೇಶದಲ್ಲಿ ನಡೀತಾ ಇದೆ ಅಂತ. ಮೊನ್ನೆ ಮೊನ್ನೆ ಮಂಗಳೂರಿನಲ್ಲಿ ಒಂದು ರಸ್ತೆಯಿಂದ ನಮಾಜ್ ಮಾಡಿಬಿಟ್ರು. ಗೊತ್ತಾಗಿದೆ ನಿಮಗೆ ಅಂತ ಗೊತ್ತಾಗಿದೆಯಾ? ಇಲ್ಲ. ಹ್ಮ್. ನಾವು ಪ್ರಾರ್ಥನೆ ಮಾಡೋದಿಲ್ಲ, ನಮಾಜಿನ ಪ್ರಶ್ನೆ ಬರೋದಿಲ್ಲ ನಮಗೆ. ಪ್ರಾ ನಮಾಜ್ ಮಾಡಿದ್ದಕ್ಕೆ ಅನುಮತಿ ಇಲ್ಲದೆ ಹಾಗೆ ಮಾಡುವ ಹಾಗಿಲ್ಲ ಅಂತ ಹೇಳಿ ಅಲ್ಲಿದ್ದಂಥ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಅವರ ಮೇಲೆ ಕೇಸ್ ಹಾಕಿದ್ದಾರೆ. ಅದಕ್ಕೆ ಸುಮೋಟೋ ಕೇಸ್ ಅಂತ ಕಂಪ್ಲೇಂಟ್ ಕೊಡಬೇಕು ಅಂತಿಲ್ಲ, ನನಗೆ ತಪ್ಪೊಂದು ಕೊಡ್ತಾರೆ, ಅದಕ್ಕೋಸ್ಕರ ಅವರ ಮೇಲೆ ಕೇಸು. ಒಳ್ಳೆ ರೀತಿಯಲ್ಲಿ ಆ ಸಬ್ ಇನ್ಸ್ಪೆಕ್ಟರ್ ಕೆಲಸ ಮಾಡಿದರೆ ಇವತ್ತಿನ ಸರ್ಕಾರ ಅವನಲ್ಲಿಂದ ತೆಗೆದು ಸಸ್ಪೆಂಡ್ ಮಾಡ್ತು. ಆಮೇಲೆ ವಿಶ್ವ ಹಿಂದೂ ಪರಿಷತ್ತಿನ ರಾಜ್ಯ ಕಾರ್ಯದರ್ಶಿ ಶರಣು ಪಂಪೆ ಅಂತ ಹೇಳುವಂಥವ್ರು ಅವರು ಹೇಳಿದರು, ನೀವು ನಮಾಜ್ ಮುಂದುವರಿಸಿದರೆ ನಾವಿಲ್ಲಿ ಹನುಮಾನ್ ಚಾಲೀಸ ಹೇಳ್ತೇವೆ. ಮಗನೇ, ಹನುಮಾನ್ ಚಾಲೀಸ ಹೇಳ್ತೀಯಾ ಅಂದ್ರೆ ಅವರ ಮೇಲೆ ಕೇಸ್ ಹಾಕಿ. ಹನುಮಾನ್ ಚಾಲೀಸ ಹಾಕಿದ್ರೆ ಹೇಳಿದ್ರೆ ಅದರ ಮೇಲೆ ಕೇಸು. ಮೈಸೂರಿನ ಹತ್ರ ಕೆರೆಗೋಡು ಅಂತಿದೆ, ಅಲ್ಲೆಲ್ಲ ಹನುಮಂತನ ಧ್ವಜ ಹಾರಿಸಿದ್ರು, ಹನುಮಂತನ ಚಿತ್ರ ಇರುವಂತ, ಅದಕ್ಕೋಸ್ಕರ ಕೇಸು. ಭಾರಿ ದೊಡ್ಡ ಗಲಾಟೆಗಳಾಯ್ತು. ಹಿಂದೂ ಬದುಕೋದಿಲ್ಲ. ನಿತ್ಯ ನಿರಂತರ ಈ ರೀತಿಯ ಆಕ್ರಮಣಗಳು ಹಿಂದೂ ಸಮಾಜದ ಮೇಲೆ ಆಗ್ತಾ ಉಂಟು. ಹಿಂದೂ ಬದುಕಿದ್ರೆ ಭಾರತ ಬದುಕ್ತದೆ, ಭಾರತ ಬದುಕಿದ್ರೆ ನಾವು ಹಿಂದೂಗಳಾಗಿರ್ತೇವೆ. ನಾವು ನಮಗೇನಾದ್ರು ಈ ಕಲ್ಪನೆಗಳು ಬದುಕಾ? ಇದರ ವಿರುದ್ಧ ಯಾರು ಹೋರಾಟ ಮಾಡಬೇಕಾಗಿರೋದು? ವಿದ್ಯಾರ್ಥಿ ಪರಿಷತ್ತಿಗೆ ಅದರ ಸಂಘಟನೆ ಕಾರ್ಯ ಇದೆ, ವಿದ್ಯಾರ್ಥಿ ಸಮಸ್ಯೆಗಳಿಗೆ ಉತ್ತರ ಕೊಡಬೇಕಾಗಿದೆ. ಅದರ ಜೊತೆಯಲ್ಲಿ ಅದು ಎಲ್ಲ ವಿದ್ಯಾರ್ಥಿ ಸಂಘಟನೆಗಳು ಮಾಡುತ್ತೆ, ಅವರ ಸಂಘಟನೆ ಮಾಡ್ತಾರೆ, ಅವರ ಸಮಸ್ಯೆಗಳಿಗೆ ಒಂದಷ್ಟು ಪ್ರತಿಕ್ರಿಯೆ ತೋರಿಸ್ತಾರೆ, ಮೆರವಣಿಗೆ ತೆಗಿಬೇಕು, ಸಭೆ ಮಾಡಬೇಕು, ಅದು ಮಾಡ್ತಾರೆ. ವಿದ್ಯಾರ್ಥಿ ಪರಿಷತ್ ಅದಕ್ಕಿಂತ ಹೆಚ್ಚಿನದನ್ನು ಮಾಡಬೇಕಾದ್ದು ರಾಷ್ಟ್ರದ ಕಾರ್ಯ ನಾವು ಮಾಡ್ತಾ ಇದ್ದೇವೆ ಅಂತ. ಅದಕ್ಕೆ ರಾಷ್ಟ್ರದ ಲೇಪನ ಹಚ್ಚಿರುವ ಹಚ್ಚಿರುವ ಹಚ್ಚಿಸಿಕೊಂಡಂಥವ್ರು ನಾವು. ಅದಕ್ಕೋಸ್ಕರ ದೇಶದ ಸಮಸ್ಯೆ ಏನಿದೆ, ಆ ದೇಶದ ಸಮಸ್ಯೆಗೆ ನಾವು ಉತ್ತರ ಕೊಡ್ತೇವೆ. ನಾವು ಯಾವುದೇ ಸಮಸ್ಯೆ ಬರಲಿ ಅದಕ್ಕೆ ನಮ್ಮ ಕಡೆಯಿಂದ ಉತ್ತರ ಇದೆ. ಹಿಂದೂ ಸಮಾಜದ ಮೇಲೆ ನೀವು ಅನ್ಯಾಯ ಮಾಡುವ ಹಾಗಿಲ್ಲ, ಈ ರಾಷ್ಟ್ರದ ಚಿಂತನೆ ಯಾವುದಿದೆ ಅದನ್ನು ನೀವು ಬದಲಾವಣೆ ಮಾಡುವ ಹಾಗಿಲ್ಲ ಅಂತ ಹೇಳುವಂಥ ಚಿಂತನೆ ಮಾಡಬೇಕಾದಂಥ ಅನಿವಾರ್ಯತೆ ನಮಗಿದೆ ಅಂತ. ಅದಕ್ಕೋಸ್ಕರ ವಿದ್ಯಾರ್ಥಿ ಪರಿಷತ್ ಹುಟ್ಕೊಂಡಿರುವುದು ಕೂಡ.